ಸೊ ನಮಸ್ಕಾರ ಬೆಂಗಳೂರು, ಹೇಗಿದ್ದೀರಾ? ಮತ್ತೊಂದು ವ್ಲಾಗ್ಗೆ ನಿಮ್ದು ಸ್ವಾಗತ. ಇವತ್ತೊಂದು ವ್ಲಾಗಲ್ಲಿ ಏನು ಮ್ಯಾಟರ್ ಆಗಿದೆ ಅಂದರೆ, ನಾನು ಕಶಿಶ್ ಬ್ರೋ ಎಲ್ಲೋ ತಿನ್ನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಆದರೆ ಏನೋ ಬೇರೆನೇ ಕೆಲಸ ಆಯಿತು. ನಮ್ಮ ಕಾರಿಂದ ಸಡನ್ ಆಗಿ ಏನೋ ಬೇರೆ ಥರನೇ ಸೌಂಡ್ ಬರ್ತಿತ್ತು.
अरे मेरे को तो ऐसा धक धक हो रहा है। मेरे को भी हो रहा था।
ಸೊ ನಾನು ಕಶಿಶ್ ಬ್ರೋ ನೋಡಿ ಇಲ್ಲಿ ಗ್ಯಾರೆಜ್ ಬಂದಿದ್ದೀವಿ. ಕಶಿಶ್ ಬ್ರೋ ನಿಂತಿದ್ದಾರೆ ಗಾಡಿ ಒಳಗಡೆ, ನಾನು ಕಾರ್ ಒಳಗಡೆ ಇನ್ನೂ ಕೂತಿದ್ದೀನಿ. ಅವರು ಇನ್ನೂ ಅವರು ಮೆಕ್ಯಾನಿಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ಏನೋ ಬೇರೆ ಥರನೇ ಸೌಂಡ್ ಬರ್ತಿತ್ತು. ಕ್ಲೀನ್ ನಮ್ಮ car full clean and crisp sound ಇತ್ತು. ಆದರೆ ಇವಾಗ ನೋಡಿದ್ರೆ ಫುಲ್ಲು ಕೆಡ್ದಾಗ ಸೌಂಡ್ ಬರ್ತಿದೆ, ಅಂದರೆ ಇಂಜಿನಿಂದನೂ ಸೌಂಡ್ ಬರ್ತಿದೆ. ನೋಡಬೇಕು. ಎಸ್ಟರ್ಡೇ ಓಡಿಸಿದ್ವಿ ನಾವು, ಫುಲ್ ಕ್ಲಿಯರ್ ಆಗಿತ್ತು ಸೌಂಡು. ಇವತ್ತು ಯಾಕೋ ಗೊತ್ತಿಲ್ಲ, ಬೆಳಗಲ್ಲ, ಇವಾಗ ಸಂಜೆ ಆಗ್ತಿರೋದು. ಸಂಜೆಯಿಂದ ನೋಡಿದ್ರೆ ಇವಾಗ ಜಸ್ಟ್ ಗಾಡಿ ಚಾಲೂ ಮಾಡಿದ್ವಿ, ಏನೋ ತಿನ್ನಕ್ಕೆ ಹೋಗೋಣ ಅಂತ, ಸುಮ್ಮನೆ ಸ್ನ್ಯಾಕ್ಸ್ ಅಂತ. ನೋಡಿದ್ರೆ ಕಾರ್ ಸೌಂಡ್ ಫುಲ್ಲು ಚೇಂಜ್ ಆಗಿಬಿಟ್ಟಿತ್ತು. ಸೊ ನೋಡೋಣ ಇವಾಗ ಏನೇನು ಮ್ಯಾಟರ್ ಆಗುತ್ತೆ ನಿಮ್ಗೆ ತೋರಿಸ್ತೀನಿ ನಾನು. ಸೊ ಬಿ ಟಿಲ್ that. ಇವಾಗ ಕೆಳಗಡೆ ಹೋಗ್ಬಿಟ್ಟು ಏನೋ ಮಾಡ್ತಾರೆ ಅನ್ಸುತ್ತೆ, ನಮಗೂ ಗೊತ್ತಿಲ್ಲ. ಸೊ ಗೈಸ್, ಇವಾಗ ಏನು ಸೀನ್ ಅಂದರೆ, ಕೆಳಗಡೆ ಒಂದು ನಮ್ಮ ಎಕ್ಸಾಸ್ಟ್ ಪೈಪ್ ಹತ್ರ ಕ್ರ್ಯಾಕ್ ಬಂದಿದೆ. ಸೊ ಅದಕ್ಕೇನೆ ಕಾರ್ ಸೌಂಡ್ ಬೇರೆ ಥರ ಬರ್ಬೋದಂತ ಅನಿಸ್ತಿದೆ, ಇನ್ನೂ ಗೊತ್ತಿಲ್ಲ. ಲಾಸ್ಟ್ ಟೈಮು ಈ ಥರ ಸೌಂಡ್ ಬರ್ತಿತ್ತು. ಅವಾಗ ಕಶಿಶ್ ಬ್ರೋ ಏನೋ ಮುಂದೆಗಡೆ ಏನೋ ಏನು ಮಾಡಿಸಿದ್ರು ನೀವು?
ಅದು ಗ್ಯಾಸ್ಕೆಟ್ ಹತ್ರ ಲೀಕ್ ಇತ್ತು, ಸೊ ಅದು ಟೈಟ್ ಮಾಡಿಸಿದ್ವಿ.
ಸೊ ಲಾಸ್ಟ್ ಟೈಮ್ ಟೈಟ್ ಮಾಡಿಸಿದ್ರು, ಈ ಟೈಮ್ ಏನೋ ಗ್ಯಾಪ್ ಏನೋ ಕ್ರ್ಯಾಕ್ ಇದೆ ಅನ್ಸುತ್ತೆ. ಸೊ ಅದನ್ನ ವೆಲ್ಡ್ ಮಾಡಬೇಕು ಅಂತ ನಾವು ಅಂದಿದ್ದಾರೆ. ಸೊ ಇವಾಗ ವೆಲ್ಡಿಂಗ್ ಶಾಪ್ ಹತ್ರ ಹೋಗ್ತಿದ್ವಿ, ನೋಡೋಣ ಅಲ್ಲಿ ಏನು ಸೀನ್ ಆಗುತ್ತೆ ಅಂತ. ಅಲ್ಲಿ ಇವಾಗ ರೀಚ್ ಆದ್ಮೇಲೆ ನಿಮಗೆ ಸೀನ್ಗಳು ತೋರಿಸ್ತೀನಿ ಏನೇನು ಇರುತ್ತೆ ಅಂತ. ಸೊ ಗೈಸ್, ನಾವು ಇವಾಗ ವೆಲ್ಡಿಂಗ್ ಶಾಪ್ಗೆ ರೀಚ್ ಆಗಿದ್ದೀವಿ, ನಾನು ಮತ್ತೆ ಕಶಿಶ್ ಬ್ರೋ. ಇಲ್ಲಿ ವೆಲ್ಡಿಂಗ್ ಶಾಪ್ ನಮ್ಮದು. ಕಾರ್ನ ಒಳಗಡೆ ಹಾಕ್ತಿದ್ದಾರೆ, ನೋಡೋಣ ಇವಾಗ ಏನಂತಾರೆ, ವೆಲ್ಡಿಂಗ್ ಏನೇನು ಮಾಡಿಸ್ತಾರೆ ಅಂತ. ಮತ್ತೆ ನಮ್ಮ ಕಾರಲ್ಲಿ ಸ್ಟಾರ್ಟಿಂಗ್ ಇಶ್ಯೂನು ಆಗ್ತಿತ್ತು, ಗಾಡಿ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಒಂದೇ ಅಂದರೆ ಒಂದ್ಸತಿ ಹಿಂಗೆ ಮಾಡಿದ್ರೆ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಅದು ನೋಡಬೇಕು ಏನಾಗಿದೆ ಅಂತ. ಏನೋ ಕಟ್ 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 ಅಂತ ಸೌಂಡ್ ಬರ್ತಿದೆ ಅಂದರೆ ಸ್ಟಾರ್ಟ್ ಮಾಡುವಾಗ. ಸೊ ಅದು ನೋಡ್ಬೇಕು ಇವಾಗ ಏನೇನಾಗುತ್ತೆ ಅಂತ. ಅದು ನಿಮ್ಗೆ ಹೇಳ್ತೀನಿ ಏನೇನು ಅದನ್ನು ಮಾಡಿಸ್ಬೇಕು, ನೋಡೋಣ ಏನು. ಸೊ ಗೈಸ್ ನೋಡಿ, ನಿಮ್ಗೆ ಇವಾಗ ಕಾರ್ ಸೌಂಡ್ ಕೇಳಿಸ್ತೀನಿ, ಎಷ್ಟು ವಿಯರ್ಡ್ ಆಗಿ ಬರ್ತಾ ಇದೆ ನಮ್ಮ ಕಾರ್ ಸೌಂಡ್ ಅಂತ. ಇವಾಗ ಕಾರ್ ಸ್ಟಾರ್ಟ್ ನೋಡಿ, ಸ್ಟಾರ್ಟ್ ಆಗ್ತಿಲ್ಲ ಅದು ನೆಟ್ಟಿಗೆ. ಗೊತ್ತಿಲ್ಲ ಸಡನ್ ಆಗಿ ಯಾಕೆ ಈ ಥರ ಆಗ್ತಿದೆ. ನಿನ್ನೆ ಅಂತೂ ಚೆನ್ನಾಗೇ ಇತ್ತು ಕಾರು, ಇವತ್ತು ಯಾಕೋ ನೋಡಿ ಹೆಂಗ್ ಸೌಂಡ್ ಬರುತ್ತೆ ಅದು. ಇಲ್ಲಿಂದ ಏನೋ ಸೌಂಡ್ ಬರುತ್ತೆ ಇಲ್ಲಿ, ಟಕ್ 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 ಅಂತ. ಇದನ್ನ ನೋಡ್ಬೇಕು. ಇವಾಗ ಕಾರ್ ನೋಡಿ ಸ್ಟಾರ್ಟ್ ಆಗ್ತಿಲ್ಲ, ಕಶಿಶ್ ಟ್ರೈ ಮಾಡ್ತಾ ಇದ್ದಾರೆ ಸ್ಟಾರ್ಟ್ ಮಾಡೋದು.
ಆಫ್ಟರ್ ಸಮ್ ಟ್ರೈ ಸ್ಟಾರ್ಟ್ ಆಗುತ್ತೆ ಅದು ಕಾರು. ನಿಮಗೆ ಸೌಂಡ್ ಕೇಳಿಸ್ತೀನಿ ಇವಾಗ ಹೆಂಗೆ ಎಷ್ಟು ವಿಯರ್ಡ್ ಆಗುತ್ತೆ ಅಂತ ಸೌಂಡ್ ನಿಮಗೆ ಅದು ತೋರಿಸ್ಬೇಕು. ನೋಡಿ ಇವಾಗ ಟ್ರೈ ಮಾಡ್ತಿದ್ದಾರೆ, ನೋಡೋಣ. ಇಲ್ಲಿ ಚೆಕ್ ಮಾಡ್ತಾ ಇದ್ರೆ ಎಲ್ಲಿ ಲೀಕೇಜ್ ಇದೆ ಅಂತ. ಇದೆ ನಮ್ಮ ಕಾರ್ ಒಳಗಡೆ ಇದೆ, ಮುಂದೆಗಡೆ ಸ್ಟಾರ್ಟಿಂಗ್ ಇಂಜನ್ ಇಂದ ಇಲ್ಲಿ ವೆಲ್ಡಿಂಗ್ ಪೈಪು ಇದಾಗುತ್ತೆ. ಸೊ ಗೈಸ್, ಇವಾಗ ಎಕ್ಸಾಸ್ಟ್ ಲೈನ್ ಎಲ್ಲ ಚೆಕ್ ಮಾಡಿದ್ದೀವಿ.
ಎಕ್ಸಾಸ್ಟ್ ಲೈನ್ ಅಲ್ಲಿ ಏನು ನಮಗೆ ವೆಲ್ಡಿಂಗ್ ಕ್ರ್ಯಾಕ್ಸ್ ಏನು ಆ ಥರ ಅನ್ಸಿಲ್ಲ. ಅವರು ಹೇಳಿದ್ದಾರೆ ನಿಮ್ಗೆ ಯಾವ ಥರದ್ದು ಕ್ರ್ಯಾಕ್ಸ್ ಇಲ್ಲ ಅಂತ. ಬಟ್ ಸೀನ್ ಏನು ಅಂದ್ರೆ, ಒಳಗಡೆ ನಿಮ್ಗೆ ಎಲ್ಲ ಸ್ಪಾರ್ಕ್ ಪ್ಲಗ್ ಇರುತ್ತಲ್ಲ ವಾಲ್ವ್ ಅಲ್ಲಿ, ಸಿಲಿಂಡರ್ ಅಲ್ಲಿ ಕನೆಕ್ಟೆಡ್ ಸ್ಪಾರ್ಕ್ ಪ್ಲಗ್ ಎಲ್ಲ ಚೆಕ್ ಮಾಡಿದ್ದಾರೆ ಇಂಡಿವಿಜುವಲ್. ಸೊ ನಮಗೆ ಟೂ ಸ್ಪಾರ್ಕ್ ಪ್ಲಗ್ಸ್ ಇಂದ ಫೀಡ್ಬ್ಯಾಕ್ ಬರ್ತಾ ಇಲ್ಲ. ಲೈಕ್ ಅದು ಕನೆಕ್ಟರ್ ಕಿತ್ತಿದ್ರೆ ನಾರ್ಮಲಿ ಗಾಡಿ ಆನ್ ಅಲ್ಲೇ ಇದೆ, ನಮ್ಗೆ ಆನ್ ಆಫ್ ಆನ್ ಆಫ್ ಆಗಬೇಕು. ಅದ್ರ ರಿಲೇಟೆಡ್ ಚೆಕ್ ಮಾಡಿ ಹೇಳ್ತೀವಿ. ಇನ್ನೊಂದು ಸಸ್ಪೆಕ್ಷನ್ ಏನ್ ಸಿಕ್ಕಿದೆ ಅಂದ್ರೆ, ಟ್ರಬಲ್ ಶೂಟ್ ಮಾಡುವಾಗ ಒಂದಿಲ್ಲಿ ಮೇನ್ ಕೇಬಲ್ ತಿಂದ್ಬಿಟ್ಟಿದೆ, ಪವರ್ ಕೇಬಲ್. ಅದಕ್ಕೆ ನಮ್ ಗಾಡಿ ಆನ್ ಆಫ್ ಆಗೋದು ಪ್ರಾಬ್ಲಮ್ ಆಗ್ತಿದೆ. ನೆಕ್ಸ್ಟ್ ಏನಿದೆ ಅಂತ ಹೇಳ್ತೀವಿ ಸೂನ್.
ಸೊ ಅವ್ರು ಚೆಕ್ ಮಾಡ್ತಾ ಇದ್ದಾರೆ ಗಾಡಿ ನೋಡಿ. ಇವಾಗ ತನಕ ನಾವು ಬಂದು ಯಾವಾಗ ಬರೋ ಕಸಿದ್ರು?
ನಾವು ಬಂದಿದ್ದು 4 ಗಂಟೆಗೆ.
4 ಗಂಟೆಗೆ ಬಂದಿದ್ದು. ಇವಾಗ ಟೈಮ್ ಎಷ್ಟಂದ್ರೆ, ಇವಾಗ ಟೈಮ್ ಆಗ್ತಿದೆ 7 ಗಂಟೆ ಆಗ್ತಿದೆ. 4 ಗಂಟೆಯಿಂದ 7 ಗಂಟೆ ಇವಾಗ ತನಕ ಇಲ್ಲೇ ಇದೆ ಗಾಡಿಯಲ್ಲಿ. ಕೆಲಸ ಇವಾಗ ತನಕ ಮುಗ್ದಿಲ್ಲ. ಫೈನಲಿ ನಮ್ ಕಾರ್ದು ವರ್ಕ್ ಮುಗ್ದೋಗಿದೆ. ಇವಾಗ ಫುಲ್ ಕಶಿಶ್ ಬ್ರೋ ನಾನು ಫುಲ್ ಖುಷಿ ಆಗ್ಬಿಟ್ಟಿದ್ದೀವಿ. ಇವಾಗ ಫೈನಲಿ ನಾವು ತಿನ್ಬೋದು.
ತಿನ್ಬಹುದಲ್ಲಪ್ಪ, ಟ್ಯಾಕ್ಸ್ ಆಗಿದೆ. It's almost bro 500 bucks.
So ಇಲ್ಲಿ ಎಲ್ಲ ಚೆಕ್ ಮಾಡಿದ್ದಾರೆ, ಇನ್ನೂ ಕೆಲಸ ಮಾಡಿಸ್ಬೇಕು ಇವಾಗ.
So
ಅಂದ್ರೆ ಟೆಂಪ್ರವರಿ ಕೆಲಸ ಮಾಡಿದ್ದಾರೆ ಇವಾಗ.
ಏನಂದ್ರೆ ಅವ್ರು ಟೆಂಪ್ರರಿ ಮಾಡಿದ್ದಾರೆ. ಇಲ್ಲಿದು ಇಲ್ಲಿ ಹೆಂಗ್ ಬೈಬೇಕು ಅಂದ್ರೆ, ಬೇಡ ನಿಮ್ಗೆಲ್ಲ
प्लीज, ये अच्छा नहीं।
ಸೆನ್ಸರ್ಡ್. ಇಲ್ಲಿ ಹೆವಿ ಹುಳ ಇರ್ತವೆ ಇಲ್ಲಿ. ಸೊ ನಮಗೆ ಮೇನ್ ಕೇಬಲ್ ಬರುತ್ತೆ, 3 ಕೋರ್ ಕೇಬಲ್ ಬರುತ್ತೆ, ಪವರ್ ಕೇಬಲ್. ಆ ಪವರ್ ಕೇಬಲ್ ಅಲ್ಲಿ ಆಲ್ರೆಡಿ ಒಂದು ನ್ಯೂಟ್ರಲ್ ಮತ್ತೆ ಒಂದು ನಾರ್ಮಲ್ ಅರ್ಥಿಂಗ್ ಕೇಬಲ್ ಬರುತ್ತೆ. ಅದು ತಿಂದಾಕ್ಬಿಟ್ಟಿದೆ ಇಲ್ಲಿ. ಅದರಿಂದ ನಮ್ ಸ್ಪಾರ್ಕ್ ಪ್ಲಗ್ಗೆ ಸಪ್ಲೈ ಹೋಗ್ತಾ ಇರ್ಲಿಲ್ಲ. ಅಂಡ್ ನಮ್ದು ಏನ್ ವಾಲ್ವ್ಸ್ ಇದೆ ಅಲ್ಲ, ಎಲ್ಲಾನು ಕರೆಕ್ಟಾಗಿ ಆಕ್ಚುಯೇಟ್ ಆಗ್ತಾ ಇರಲಿಲ್ಲ. ಪಿಕಪ್ ಡ್ರಾಪ್ಸ್ ಅವೆಲ್ಲ ಅನ್ಸಿತ್ತು. ಸೊ ನಾವು ಸಸ್ಪೆಕ್ಟ್ ಎಕ್ಸಾಸ್ಟ್ ಮೇಲೆ, ಎಕ್ಸಾಸ್ಟ್ ಅಲ್ಲಿ ಟಚ್ ಆಯ್ತಾ ಅದು ಇದು ಅಂತ. ನಿನ್ನೆ ಇವ್ರ ಅಪ್ಪ ಬೇರೆ ಓಡಿಸಿದ್ರು, ಅದ್ರ ಮೇಲೆ ಡೌಟ್ ಇತ್ತು ನಮ್ಗೆ. ಅದು ಏನೂ ಇಲ್ಲ. ಇವಾಗ ಒಂದ್ ಟೈಮ್ ಸ್ಟಾರ್ಟ್ ಮಾಡ್ತೀನಿ ಗಾಡಿ, ನೀವು ನೋಡಿ.
ಸೊ ಗೈಸ್, ನಿಮ್ಗೆ ಸೌಂಡ್ ಕೇಳಿಸ್ತೀನಿ ನೋಡಿ. ಒಂದು ಬಿಫೋರ್ ಹೆಂಗಿತ್ತು, ಇವಾಗ ಆಫ್ಟರ್ ಹೆಂಗಾಗಿದೆ ಅಂತ. ಇವಾಗ ಫುಲ್ ಕ್ಲೀನ್ ಅಂಡ್ ಕ್ರಿಸ್ಪ್ ಇದೆ ಸೌಂಡು. ಇವಾಗ ಕೇಳಿಸ್ಕೊಳ್ಳಿ.
Thanks. Love you.
So guys, ಇವಾಗ ಜಸ್ಟ್ ಕಾರ್ದು ಕೆಲಸ ಮಾಡಿಬಿಟ್ಟು ತಿನ್ನಕ್ಕೆ ಬಂದಿದ್ದೀವಿ.
spicy
ಈಗ ಫೈನಲಿ ಕಶಿಶ್ ಬ್ರೋನು ತಿಂತಿದ್ದಾರೆ, ನಾನು ತಿಂತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬ್ರೋದೇ ತಾನೇ ಚಾನಲ್ ಇದು. So thank you so much, bye and take care.